ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಅದರಲ್ಲಿ ವಿಶೇಷವಾಗಿ ಡಿಎಸ್ ಮ್ಯಾಕ್ಸ್ ಮಾಲೀಕರಾದ ದಯಾನಂದ್ ರವರು ತಮ್ಮ ಕಚೇರಿಯಲ್ಲಿ ದಯಾನಂದ್ ರವರ ಸಿಬ್ಬಂದಿ ವರ್ಗದ ಜೊತೆ ಹಾಗೂ ಸ್ನೇಹಿತರ ಜೊತೆಯಲ್ಲಿ ಗೌರಿ ಮತ್ತು ಗಣಪತಿ ಮೂರ್ತಿಯನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ಗಣೇಶನ ಕೃಪೆಗೆ ಪಾತ್ರರಾದರು. ವರದಿ ಶೋಭಾ, ಬೆಂಗಳೂರು.
ಇವತ್ತಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನಮ್ಮ ಜಗತ್ತಿನ ಒಡೆಯ, ನಮ್ಮೆಲ್ಲರ ವಿಘ್ನಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಇರೋದು ನಮ್ಮ ಗಣೇಶನಿಗೆ. ಇವತ್ತು ಗಣೇಶನ ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಪೂಜೆ ಮುಗಿಸಿದೆವು. ನಾವು ಯಾವುದೇ ಒಂದು ಪೂಜೆ ಮಾಡಿದಾಗ ನಾವು ಫಸ್ಟು ಗಣಪತಿ ಹತ್ರ ಕೇಳ್ಕೊತೀವಿ, ಒಳ್ಳೇದು ಮಾಡಪ್ಪ, ನಮ್ಮಲ್ಲಿರ್ತಕ್ಕಂಥ ವಿಘ್ನಗಳನ್ನು ದೂರ ಮಾಡಪ್ಪ ಅಂಥೇಳಿ. ಹಾಗಾಗಿ ನಾವು ನಮಗಂತಲ್ಲ, ನಮ್ಮ ಗ್ರಾಹಕರಿಗಾಗಿರ್ಬೋದು, ನಮ್ಮ ಸಿಬ್ಬಂದಿಗಳಿಗಾಗಿರ್ಬೋದು, ಬೇರೆ ಯಾರಿಗೇ ಆಗಿರ್ಬೋದು, ಗಣೇಶ ನಮಗೆಲ್ಲ ಒಳ್ಳೇದು ಮಾಡಲಿ, ಈ ವರ್ಷ ಜೀವನದಲ್ಲಿ ಸಿಹಿ ಕೊಡಲಿ, ಕೈಗಳನ್ನು ದೂರ ಮಾಡಲಿ. ಅದ್ರ ಜೊತೆಗೆ ನಾನು ಪ್ರತಿ ಬಾರಿ ಹೇಳ್ತೀನಿ, ನಾವು ಗಣೇಶನ POPಲಿ ಇಡೋದು ಬೇಡ, ಮಣ್ಣಿನ ಗಣೇಶನ ಇಡೋಣ. ಯಾಕಂದರೆ ಮಣ್ಣಿನ ಗಣೇಶ ಇಟ್ಟಾಗ ಏನಾಗುತ್ತಪ್ಪ ಅಂದರೆ ಅದು ನೀರಲ್ಲಿ ಕರಗುತ್ತೆ. ಆ ಮಣ್ಣನ್ನು ಮತ್ತೆ ನಾವು ಸಸಿ ನಡೆಸೋಕ್ಕೆ ಬೇರೆ ಯಾವುದಕ್ಕಾದ್ರೂ ಯುಟಿಲೈಸ್ ಮಾಡ್ಬೋದು. POP Ganesha ಆದ ತಕ್ಷಣ ಅದ್ರ ಮೇಲೆ ನಿಂತ್ಕೋಬೇಕು, ತಳ್ಳಬೇಕು, ತುಳಿಬೇಕು. ಅದು ಏನಾಗುತ್ತೆ, ನಾವೇ ಎಲ್ಲೋ ಒಂದು ಕಡೆ ಗಣೇಶಿಗೆ ನಾವು ಮಾಡ್ತಕ್ಕಂಥ ಒಂದು ಅವಮಾನ. ಹಾಗಾಗಿ ದಯವಿಟ್ಟು ಎಲ್ಲರೂ ನಾನು ಕೇಳೋದು ಏನಪ್ಪ ಅಂದರೆ, ಕೆಲವರು ಒಂದಿನ ಮಾಡ್ತಾರೆ, ಕೆಲವರು 5 ದಿನ ಮಾಡ್ತಾರೆ, ಕೆಲವರು 11 ದಿನ ಮಾಡ್ತಾರೆ. ಗಣೇಶ ಇದು ಒಂಥರ ಸಡಗರ ಹಬ್ಬ, ಜಾತ್ರೆ, ನಾಡಿನ ದೇಶದಂತ ಇವತ್ತು ನೋಡ್ತಾ ಇರ್ಬೋದು ಇವತ್ತಿನ ಗಣೇಶನ ಹಬ್ಬ. ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಗಣೇಶ, ಜೀವನದಲ್ಲಿ ಸಿಹಿ ಕೊಡಲಿ. ಇನ್ನೊಂದು ಬಾರಿ ಎಲ್ಲ ಸಮಸ್ತ ಜನತೆಗೂ ಗಣೇಶ ಹಬ್ಬದ ಶುಭಾಶಯಗಳು.
ಸರ್, ಈ ವರ್ಷ ಗಣೇಶನ ಹಬ್ಬ ಅಂದರೆ ತಮ್ಮ DS ಮ್ಯಾಕ್ಸಿಂದ ಗ್ರಾಹಕರಿಗೆ ಏನಂತ ಒಂದು ಫೆಸಿಲಿಟಿ ಏನಾದ್ರು?
ನಮ್ಮ ಸಿಬ್ಬಂದಿಗಳು, ನಾವು ಇರೋದೇ ಸಿಬ್ಬಂದಿಗಳಿಗೋಸ್ಕರ, ನಾವು DS Max ಇರೋದೇ ಸಿಬ್ಬಂದಿಗಳಿಗೋಸ್ಕರ, ಗ್ರಾಹಕರಿಗೋಸ್ಕರ. ನಾವು ಇವತ್ತು ರೆಂಟಲ್ ಮನೇಲಿ ಯಾರಿದ್ದಾರೆ ಅವರೊಂದು ಸ್ವಂತ ಮನೆ ಮಾಡಬೇಕು. ನಮ್ಮ ಕಾನ್ಸೆಪ್ಟ್ ಇರೋದೇನಪ್ಪ ಅಂದರೆ, ಜೀವನದಲ್ಲಿ ಅವ್ರೊಂದು ಸ್ವಂತ ಮನೆ ಮಾಡೋದು ಭಾಳ ಕಷ್ಟ. ಯಾವಾಗಲೂ ಹೇಳ್ತಿರ್ತಾರೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತೇಳಿ. ಹಾಗಾಗಿ ಅವ್ರಿಗೆ ಈಸಿಯಾಗಿ ಮಾಡಿಕೊಡ್ತಾ ಇದೀವಿ ಮನೆ ಕಟ್ಟಿ EMI ಲೋನಲ್ಲಿ. ಹಾಗಾಗಿ ನಮ್ಮ ಗ್ರಾಹಕರಿಗೆ ಯಾವಾಗಲೂ ಒಂದು ಆಫರ್ ಇದ್ದೇ ಇರುತ್ತೆ. ಹೋದಾಗ ಸ್ಪಾಟ್ ಬುಕ್ಕಿಂಗ್ ಅಂತ ಪ್ರೈಸ್, ಮೇನ್ ಪ್ರೈಸು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಗ್ರಾಹಕರಿಗೆ, ನಮ್ಮ ಬ್ಯಾಂಕರ್ಸ್ಗೆ, ನಮ್ಮ ಸಿಬ್ಬಂದಿಗಳಿಗೆ ಗಣೇಶ ಒಳ್ಳೇದು ಮಾಡಿ ಅಂತ ಕೇಳ್ಕೊತೀನಿ. Thank you.